Vantara ನಿಜವಾಗಿನೂ ಅಭಯಾರಣ್ಯನ ಅಥವಾ ಅಂಬಾನಿಗಳ ಜಾಗತಿಕ ಇಮೇಜ್ ಬೆಳೆಸುವಂತಹ ಕೇಂದ್ರನ? ಪ್ರಾಣಿಗಳ ಪುನರ್ವಸತಿಯ ಸೋಗಿನಲ್ಲಿ ಅಕ್ರಮ ವನ್ಯಜೀವಿ ವ್ಯಾಪಾರಕ್ಕೆ Vantara ಹಾದಿಯಾಗಿದೆಯಾ? ವಂತಾರವನ್ನ ಉದ್ಘಾಟಿಸುವ ಮೂಲಕ ಪ್ರಧಾನಿ ಮೋದಿ ಅವರೇ ಅತಿ ದೊಡ್ಡ ಅಕ್ರಮ ವನ್ಯಜೀವಿ ವ್ಯಾಪಾರವನ್ನ ಹಾಗೆ ಕಳ್ಳ ಸಾಗಣೆಯನ್ನ ಸಮ್ಮತಿಸಿದ್ದಾರೆ. ಬಿಲಿಯನಿಯರ್ ಕುಟುಂಬದ ಮಹತ್ವಾಕಾಂಕ್ಷೆಗಳನ್ನ ಪೂರೈಸೋದಿಕ್ಕೆ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ರಕ್ಷಣೆಯ ನೆಪವನ್ನ ಮುಂದೆ ಮಾಡಲಾಗಿದೆಯಾ? ಆನೆಗಳು ಮತ್ತೆ ಗೊರಿಲಾಗಳನ್ನ ಅವುಗಳ ನೈಸರ್ಗಿಕ ನೆಲೆಗಳಿಂದ ತಪ್ಪಿಸ್ತಾ ಜೀವ ವೈವಿಧ್ಯತೆಯನ್ನ ಪಣಕ್ಕಿಟ್ಟು ಈ ಕಾರ್ಪೊರೇಟ್ ಹಿತಾಸಕ್ತಿಗಳನ್ನ ರಕ್ಷಿಸಲಾಗ್ತಾ ಇದೆಯಾ? ಅಂಬಾನಿ ಪುತ್ರನ ಅಭಯಾರಣ್ಯದ ಕುರಿತು ಎದ್ದಿರುವಂತಹ ಗಂಭೀರ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಇಲ್ಲಿನ ಮಡಿಲ ಮೀಡಿಯಾಗಳು ಹಾಗೆ ಅದರ ಆಂಕರ್ಗಳು ವಂತಾರಾದ ಪ್ರಾಣಿಗಳಿಗೆ ಮಾಡಿರುವಂತಹ ಆಹಾರವನ್ನ ತಾವೇ ತಿಂದು ಅದನ್ನ ಬಣ್ಣಿಸ್ತಾ ಇರುವಾಗ ಈ ಪ್ರಶ್ನೆಗಳನ್ನ ಅವ್ರು ಯಾರೂ ಕೇಳೋದಿಲ್ಲ. ಆದ್ರೆ ನಿಮ್ಮ Vartha Bharati ಮಾತ್ರ ಕೇಳಲೇಬೇಕಾದಂತಹ ಇಂಥ ಪ್ರಶ್ನೆಗಳನ್ನ ಕೇಳ್ತಾ ಇದೆ. ಹಾಗಾಗಿ ನೀವಿನ್ನೂ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಈ ವರ್ಷ ಮಾರ್ಚ್ 13ರಂದು ಜರ್ಮನ್ ಪತ್ರಿಕೆ ಸುಡ್ಯೂಶ್ ಜೈಟಂಗ್ ವಿಶ್ವದ ಅತಿ ದೊಡ್ಡ ಮೃಗಾಲಯ ಅನ್ನುವಂಥ ಶೀರ್ಷಿಕೆಯ ಕವರ್ ಪೇಜ್ ಸ್ಟೋರಿಯನ್ನ ಪ್ರಕಟಿಸಿತು. ಆದ್ರೆ ಅದು ಯಾವುದೋ ಮೃಗಾಲಯದ ಕುರಿತ ವರದಿ ಆಗಿರಲಿಲ್ಲ. ಬದಲಿಗೆ ಗುಜರಾತಿನ ಜಾಮ್ನಗರದಲ್ಲಿನ ಅನಂತ್ ಅಂಬಾನಿಯ Vantara ಕುರಿತದಾಗಿತ್ತು. ಈ ಸುಡ್ಯೂಶ್ ಜೈಟಂಗ್ ಮತ್ತೆ ವೆನೆಜುವೆಲಾದ ಅರ್ಮ್ಯಾಂಡೋ ಇನ್ಫೋ ನಡೆಸಿದಂಥ ಒಂದು ಜಂಟಿ ತನಿಖೆ 32 ದೇಶಗಳಿಂದ 53 ರಫ್ತುದಾರರ ಮೂಲಕ 39,000ಕ್ಕೂ ಹೆಚ್ಚು ಕಾಡು ಪ್ರಾಣಿಗಳನ್ನ ಭಾರತಕ್ಕೆ ಆಮದು ಮಾಡಿಕೊಳ್ಳಲಾಗಿದೆ ಅನ್ನೋದನ್ನ ಬಯಲು ಮಾಡಿದೆ. ಅವುಗಳಲ್ಲಿ ಒರಾಂಗುಟನ್ಗಳು ಮತ್ತೆ ಪರ್ವತ ಗೊರಿಲಾಗಳಂತಹ 11,000 ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳು ಕೂಡ ಸೇರಿವೆ. ಇದು ರಕ್ಷಣೆ ಮತ್ತೆ ಪುನರ್ವಸತಿ ಕೇಂದ್ರದ ಸೋಗಿನಲ್ಲಿ ನಡೀತಾ ಇರುವಂತಹ ಅತಿ ದೊಡ್ಡ ಅಕ್ರಮ ವನ್ಯಜೀವಿ ವ್ಯಾಪಾರ ಆಗಿರಬಹುದು ಅನ್ನುವಂಥ ಅನುಮಾನಗಳು ಎದ್ದಿವೆ. ಈಗ ಮೋದಿ ಈ ವರ್ಷ ಮಾರ್ಚ್ನಲ್ಲಿ ವಂತಾರವನ್ನ ಉದ್ಘಾಟಿಸಿದ್ರು. ವನ್ಯಜೀವಿ ಸಂರಕ್ಷಣೆಗಾಗಿ ಅಂಬಾನಿಗಳು ಪ್ರಯತ್ನ ಪಡ್ತಾ ಇರೋದಾಗಿ ಅವ್ರು ಹೊಗಳಿದ್ರು. ಮಡಿಲ ಮೀಡಿಯಾಗಳು ಕೂಡ ಅದನ್ನ ಇನ್ನೂ ವಿಜೃಂಭಿಸಿ ತೋರಿಸಿದ್ವು. ಆದ್ರೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಮತ್ತೆ ಪರಿಸರವಾದಿಗಳು ಅದನ್ನ ಪ್ರಶ್ನೆ ಮಾಡಿದ್ದಾರೆ. ಈಗ ಇದು ನಿಜವಾಗಿನೂ ಅಭಯಾರಣ್ಯನ ಅಥವಾ ಅಂಬಾನಿಗಳ ಖಾಸಗಿ ಮೃಗಾಲಯನ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಅಕ್ರಮ ವನ್ಯಜೀವಿ ವ್ಯಾಪಾರದ ತಾಣಗಳಾದಂತಹ ಕಾಂಗೋ, UAE, Venezuela ಮತ್ತೆ ಆಗ್ನೇಯ ಏಷ್ಯಾದಿಂದ ಪ್ರಾಣಿಗಳನ್ನ ತರಲಾಗಿದೆ ಅಂತ ವರದಿಗಳು ಹೇಳ್ತಾ ಇವೆ. ಇನ್ನು ಸುಪ್ರೀಂ ಕೋರ್ಟ್ ನೇಮಿಸಿದಂತಹ SIT ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ಅಂತಾರಾಷ್ಟ್ರೀಯ ವ್ಯಾಪಾರ ಕಾನ್ಫರೆನ್ಸ್ನ ಅಂದ್ರೆ CITES ನಿಯಮಗಳು ಮತ್ತೆ ಭಾರತದ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯನ್ನ ಉಲ್ಲಂಘಿಸಲಾಗಿರುವಂತಹ ಆರೋಪಗಳ ತನಿಖೆಯನ್ನ ಮಾಡ್ತಾ ಇದೆ. ಗೌರಿ ಆನೆಯ ಕಥೆಯಿಂದ ಹಿಡಿದು ಅಸ್ಸಾಂ, ತ್ರಿಪುರ ಮತ್ತೆ ಕೊಲ್ಲಾಪುರದಿಂದ ಆನೆಗಳ ವಿವಾದಾತ್ಮಕ ಸ್ಥಳಾಂತರದವರೆಗೆ ಈ Vantara ವಿವಾದಗಳಿಗೆ ತುತ್ತಾಗಿದೆ. ಈಗ ಅಡ್ಡಹಾದಿಯಲ್ಲಿ ಸಾಗಿದೆಯಾ ಅನ್ನುವಂತಹ ಸಂಶಯಗಳಿವೆ. 34 ವರ್ಷಗಳಿಂದ ಕೊಲ್ಲಾಪುರದ ಮಠದಲ್ಲಿದ್ದಂಥ ಆನೆ ಮಹಾದೇವಿಯನ್ನ ಚಿಕಿತ್ಸೆಗೆ ಅಂತ ವಂತಾರಕ್ಕೆ ಕರೆದೊಯ್ಯಲಾಯಿತು. ಅದು ಅಲ್ಲಿ ಮತ್ತೆ ಹಿಂದಿರುಗಲಿಲ್ಲ. ವಂತಾರಕ್ಕೆ ಹೋಗುವ ದಾರಿಯಲ್ಲಿ ತ್ರಿಪುರ ಆನೆ ಪ್ರತಿಮಾ ಎಲ್ಲಿಗೆ ಹೋಯ್ತು ಅನ್ನೋಂಥ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ವಂತಾರದಲ್ಲಿದ್ದಂಥ 200 ಆನೆಗಳನ್ನ ಎಲ್ಲಿಂದ ತರಲಾಯಿತು ಅನ್ನುವಂಥ ಪ್ರಶ್ನೆ ಸಣ್ಣದಲ್ಲ.
ಜರ್ಮನ್ ಪತ್ರಿಕೆಯ ತನಿಖಾ ವರದಿ ಪ್ರಪಂಚದಾದ್ಯಂತದ ಪರಿಸರವಾದಿಗಳನ್ನ ಈಗ ದಿಗ್ಭ್ರಮೆಗೊಳಿಸಿದೆ. ಜಾಗತಿಕ ಮೀಡಿಯಾಗಳು ವಂತಾರವನ್ನ ಬಿಲಿಯನೇರ್ಗಳ ಖಾಸಗಿ ಮೃಗಾಲಯ ಅಂತ ಟೀಕೆ ಮಾಡ್ತಾ ಇವೆ. ಗೌರಿ ಅನ್ನುವಂಥ ಆನೆಯ ಬಗ್ಗೆ ಈಗ ಪ್ರಶ್ನೆ ಎದ್ದಿದೆ. Vantara ವೆಬ್ಸೈಟ್ ಪ್ರಕಾರ ಗೌರಿ ಅನ್ನುವಂಥ ಆನೆಯನ್ನ ರಾಜಸ್ಥಾನದ ನಗರ ಪ್ರದೇಶದ ಬೀದಿಗಳಲ್ಲಿ ಭಿಕ್ಷಾಟನೆಗೆ ಅದನ್ನ ಬಳಸಲಾಗ್ತಾ ಇತ್ತು. ಚಿಕಿತ್ಸೆಗಾಗಿ ಜಾಮ್ನಗರಕ್ಕೆ ಕರೆತಂದಾಗ ಅದು ಸಂಧಿವಾತಕ್ಕೆ ತುತ್ತಾಗಿತ್ತು ಮತ್ತೆ ದೃಷ್ಟಿಯನ್ನ ಕಳೆದುಕೊಳ್ಳುವಂತ ಹಂತದಲ್ಲಿತ್ತು. ಅದಕ್ಕೆ ಚಿಕಿತ್ಸೆ ಮಾಡಬೇಕು ಅನ್ನೋದ್ರಿಂದ ಆನೆಗಳ ರಕ್ಷಣೆ ಮತ್ತೆ ಪುನರ್ವಸತಿ ಆಲೋಚನೆ ಹುಟ್ಟಿತು ಅನ್ನೋದು ಆ ಒಂದು ವೆಬ್ಸೈಟ್ ಹೇಳುವಂತ ಕಥೆಯಾಗಿದೆ. 2015-16ರಲ್ಲಿ ಜಾಮ್ನಗರದಲ್ಲಿ ರಾಧಾಕೃಷ್ಣ ದೇವಾಲಯ ಆನೆ ಕಲ್ಯಾಣ ಟ್ರಸ್ಟ್ ಅನ್ನ ಶುರು ಮಾಡ್ತು. ಅದು ವಿಶ್ವದ ಅತಿ ದೊಡ್ಡ ಆನೆ ಆಸ್ಪತ್ರೆ ಅಂತ ಹೆಸರಾಯಿತು. ಇನ್ನು 2020ರಲ್ಲಿ ರಾಧಾಕೃಷ್ಣ ದೇವಾಲಯ ಆನೆ ಕಲ್ಯಾಣ ಟ್ರಸ್ಟ್ ಜೊತೆಗೆ ಜಾಮ್ನಗರದಲ್ಲಿ ಮತ್ತೊಂದು ಸಂಸ್ಥೆಯನ್ನ ತೆರೆಯಲಾಯಿತು. ಅದು ಪ್ರಾಣಿ ರಕ್ಷಣಾ ಮತ್ತೆ ಪುನರ್ವಸತಿ ಕೇಂದ್ರ. ಅದಾದ ನಂತರ ರಾಧಾಕೃಷ್ಣ ದೇವಾಲಯ ಆನೆ ಕಲ್ಯಾಣ ಟ್ರಸ್ಟ್ ಅನ್ನ ಈ ಪುನರ್ವಸತಿ ಕೇಂದ್ರದೊಂದಿಗೆ ವಿಲೀನಗೊಳಿಸಲಾಯಿತು. ಮಾರ್ಚ್ 2025ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ವಂತಾರವನ್ನ ಉದ್ಘಾಟಿಸಿದ್ರು. 12.7 ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಹರಡಿರುವಂತಹ Vantara ರಿಲಯನ್ಸ್ನ ಜಾಮ್ನಗರ ಸಂಸ್ಕರಣಾಗಾರದ ಬಳಿಯ ಒಂದು ಬಫರ್ ವಲಯದ ಒಂದು ಭಾಗ ಆಗಿದೆ. ಇದನ್ನ ಕ್ರಮೇಣ ರಕ್ಷಣಾ ಮತ್ತೆ ಪುನರ್ವಸತಿ ಕೇಂದ್ರವಾಗಿ ಪರಿವರ್ತಿಸಲಾಗಿದೆ. ಈ ಯೋಜನೆಯ ಸ್ಥಳದ ಬಗ್ಗೆ ಅನೇಕ ತಜ್ಞರು ಪ್ರಶ್ನೆಗಳನ್ನ ಎತ್ತುತ್ತಾರೆ. ಲಂಡನ್ ಮೂಲದ the times ವರದಿಯ ಪ್ರಕಾರ Vantara ತೈಲ ಸಂಸ್ಕರಣಾಗಾರ ಸಂಕೀರ್ಣದ ಬಳಿ ಇದ್ದು, ಇದು ಶುಷ್ಕ ಮತ್ತೆ ಬಿಸಿ ಪ್ರದೇಶ ಆಗಿದೆ. ಇಲ್ಲಿ ಪ್ರಾಣಿಗಳ ನೈಸರ್ಗಿಕ ಪುನರ್ವಸತಿಗೆ ಯಾವುದೇ ರೀತಿಯಾದಂತಹ ಒಂದು ವ್ಯವಸ್ಥಿತ ಪರಿಸರ ಇಲ್ಲ. ಇದು ತೈಲ ಸಂಸ್ಕರಣಾಗಾರಕ್ಕೆ ಹತ್ತಿರದಲ್ಲಿರೋದ್ರ ಬಗ್ಗೆ ತಜ್ಞರು ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. Vantara ಬಗ್ಗೆ ಇದರ ಹೊರತಾಗಿಯೂ ಇನ್ನೂ ಹಲವು ವಿವಾದಗಳಿವೆ. ಭಾರತಕ್ಕೆ ಅದು ಅಕ್ರಮವಾಗಿ ವನ್ಯಜೀವಿಗಳನ್ನ ತಂದಿದೆ ಅನ್ನುವಂಥ ಆರೋಪಗಳಿದ್ದಾವೆ. ಇನ್ನು ನಿಯಮಗಳ ಉಲ್ಲಂಘನೆಯ ಬಗ್ಗೆ ಆರೋಪ ಮಾಡಲಾಗಿದೆ. 1973ರಲ್ಲಿ ವಾಷಿಂಗ್ಟನ್ನಲ್ಲಿ ನಡೆದಂತಹ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ಅಂತಾರಾಷ್ಟ್ರೀಯ ವ್ಯಾಪಾರ ಕಾನ್ಫರೆನ್ಸ್ನಲ್ಲಿ ವಿವಿಧ ದೇಶಗಳು ಭಾಗವಹಿಸಿದ್ವು. ಅಳಿವಿನಂಚಿನಲ್ಲಿರುವಂತಹ ಪ್ರಾಣಿಗಳು ಅಕ್ರಮ ಬೇಟೆ ಮತ್ತೆ ಕಳ್ಳ ಸಾಗಣೆಯಿಂದ ತಡೆಯೋದು ಈ ಒಂದು ಸಮಾವೇಶದ ಉದ್ದೇಶ ಆಗಿತ್ತು. ಇದರಲ್ಲಿ ವನ್ಯಜೀವಿಗಳಿಗೆ ಸಂಬಂಧಪಟ್ಟ ಹಾಗೆ 3 ಅನುಬಂಧಗಳನ್ನ ರಚನೆ ಮಾಡಲಾಯಿತು. ತೀವ್ರವಾಗಿ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳನ್ನ ಅನುಬಂಧ 1ರಲ್ಲಿ ಸೇರಿಸಲಾಗಿದ್ದು, ಅವುಗಳ ವ್ಯಾಪಾರವನ್ನ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಇನ್ನು ಅನುಬಂಧ 2ರಲ್ಲಿ ಅಳಿವಿನಂಚಿನಲ್ಲಿ ಇಲ್ಲದ ಪ್ರಾಣಿಗಳ ದೊಡ್ಡ ಪ್ರಮಾಣದ ವ್ಯಾಪಾರ, ಅವುಗಳ ಅಳಿವಿನ ಅಪಾಯದ ಬಗ್ಗೆ ಎಚ್ಚರಿಸಲಾಗಿದೆ. ಇನ್ನು ಮೂರನೇ ಅನುಬಂಧ ಅಂತ ಅಂದ್ರೆ ಒಂದು ನಿರ್ದಿಷ್ಟ ದೇಶದಲ್ಲಿ ಅಳಿವಿನಂಚಿನಲ್ಲಿರುವಂತಹ ಪ್ರಾಣಿಗಳ ಬಗ್ಗೆ ಹೇಳಿದೆ. ಅಂಥ ಪ್ರಭೇದಗಳನ್ನ ಉಳಿಸೋದಕ್ಕೆ ಒಂದು ದೇಶ ಇತರ ದೇಶಗಳಿಂದ ಸಹಾಯವನ್ನ ಕೇಳಬಹುದು. ಇದೆಲ್ಲವನ್ನ Vantara ಉಲ್ಲಂಘಿಸಿದೆಯಾ ಅನ್ನೋದ್ರ ಬಗ್ಗೆ ಈಗ ತನಿಖೆ ನಡೀತಾ ಇದೆ. ಏಪ್ರಿಲ್ 2025ರಲ್ಲಿ ಆಫ್ರಿಕಾ ಜಿಯೋಗ್ರಫಿಕ್ ಒಂದು ವರದಿಯನ್ನ ಪ್ರಕಟಿಸಿತು. ಈ ವರದಿಯಲ್ಲಿ ಆಫ್ರಿಕನ್ ದೇಶ ಕಾಂಗೋದಿಂದ 9 ಚಿಂಪಾಂಜಿಗಳನ್ನ ವಂತಾರಕ್ಕೆ ತರಲಾಗಿದೆ ಅಂತ ಹೇಳಲಾಗಿದೆ.
ಈ ಚಿಂಪಾಂಜಿಗಳು ಸೆರೆಯಲ್ಲಿಡಲಾಗಿತ್ತು ಮತ್ತೆ ತಾನು ಅವುಗಳನ್ನ ರಕ್ಷಣೆ ಮಾಡಿರೋದಾಗಿ Vantara ಹೇಳ್ತಾ ಇದೆ. ಆದ್ರೆ ವಂತಾರಾದ ಈ ಹೇಳಿಕೆಯ ಬಗ್ಗೆಯೂ ಕೂಡ ಆಫ್ರಿಕಾ ಜಿಯೋಗ್ರಫಿಕ್ಸ್ ಪ್ರಶ್ನೆಗಳನ್ನ ಎತ್ತಿದೆ. ಈ ವರದಿಯ ಪ್ರಕಾರ ಡಿಸೆಂಬರ್ 2024 ಮತ್ತೆ ಜನವರಿ 2025 ನಡುವೆ 9 ಚಿಂಪಾಂಜಿಗಳನ್ನ ಕಾಂಗೋದಲ್ಲಿ ಸೆರೆ ಹಿಡಿದು ಕಿನ್ಶಾಸಾ ಮೃಗಾಲಯಕ್ಕೆ ಕಳಿಸಲಾಯಿತು. ಈ ಪ್ರಕ್ರಿಯೆಯಲ್ಲಿ ಯಾವುದೇ ಪಾರದರ್ಶಕತೆ ಇಲ್ಲ ಅನ್ನೋದು ಅದ್ರ ವಾದ ಆಗಿದೆ. ಅಲ್ಲಿಂದ ಈ ಚಿಂಪಾಂಜಿಗಳನ್ನ Vantara ಕಳಿಸಲಾಯಿತು. ಚಿಂಪಾಂಜಿ ತೀವ್ರವಾಗಿ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದ ಆಗಿದ್ದು ಅದರ ವ್ಯಾಪಾರವನ್ನ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಚಿಂಪಾಂಜಿ ಮಾತ್ರ ಅಲ್ಲ, ಗೊರಿಲ್ಲಾ ಸೇರಿದ ಹಾಗೆ ವಿವಿಧ ಜಾತಿಗಳ 11,000 ಪ್ರಾಣಿಗಳನ್ನ ಅಕ್ರಮವಾಗಿ ವಂತಾರಕ್ಕೆ ತರಲಾಗಿದೆ ಅನ್ನುವಂಥ ಆರೋಪಗಳಿವೆ. ಕೊಲ್ಲಾಪುರದ ನಂದಿ ಗ್ರಾಮದಲ್ಲಿನ ಜೈನ ಮಠವಾಗಿರುವಂತಹ ಸ್ವಸ್ತಿ ಶ್ರೀ ಜಿನೇಶ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿ ಸಂಸ್ಥಾನದಲ್ಲಿ ಕಳೆದ 34 ವರ್ಷಗಳಿಂದ ಮಹಾದೇವಿ ಆನೆ ನೆಲೆಸಿತ್ತು. ಆ ಪ್ರದೇಶದ ಅನೇಕ ದೇವಾಲಯಗಳ ಉತ್ಸವಗಳು ಮತ್ತೆ ಪೂಜೆಗಳಲ್ಲಿ ಭಾಗವಹಿಸ್ತಾ ಇದ್ದ ಅದು ಧಾರ್ಮಿಕ ಮತ್ತೆ ಸಾಮಾಜಿಕ ಮಹತ್ವವನ್ನು ಹೊಂದಿತ್ತು. ಮಹಾದೇವಿಯನ್ನ ಚಿಕಿತ್ಸೆಗಾಗಿ Vantara ಕಳಿಸಲಾಯಿತು. ಆದ್ರೆ ಒಂದು ತಿಂಗಳ ನಂತರ ಕೂಡ ಮಹಾದೇವಿ ಹಿಂದಿರುಗದೇ ಇದ್ದಾಗ ಜನ ಸಿಟ್ಟಾದ್ರು, ಹಾಗೆ ಪ್ರತಿಭಟನೆಗಳು ನಡೆದವು. ಕಡೆಗೆ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಅವರು ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಿದ್ರು. ಕೊಲ್ಲಾಪುರದ ನಂದಿನಿ ಕಾಡಿನಲ್ಲಿ ಆನೆ ಪುನರ್ವಸತಿ ಕೇಂದ್ರವನ್ನ ತೆರೆಯಲಿದ್ದು ಅಲ್ಲಿ ಮಹಾದೇವಿಯನ್ನ ಇರಿಸಲಾಗುವುದು ಅನ್ನುವಂಥ ಒಂದು ಭರವಸೆಯನ್ನ ನೀಡಿದ್ರು. ಇನ್ನು ಉತ್ತಮ ಆರೈಕೆ ಮತ್ತೆ ಪುನರ್ವಸತಿಗಾಗಿ Vantara ನಿರ್ವಹಿಸ್ತಾ ಇರುವಂತಹ ಜಾಮ್ನಗರದಲ್ಲಿನ ರಾಧೆ ಕೃಷ್ಣ ದೇವಾಲಯ ಆನೆ ಕಲ್ಯಾಣ ಟ್ರಸ್ಟ್ಗೆ ಸ್ಥಳಾಂತರಿಸುವಂತೆ ಬಾಂಬೆ ಹೈಕೋರ್ಟ್ ನೀಡಿದಂತಹ ತೀರ್ಪನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿತ್ತು. Vantara ವಿರುದ್ಧ ಆಕ್ರೋಶ ವ್ಯಕ್ತವಾಗಿರೋದು ಮಹಾದೇವಿಯ ವಿಷಯದಲ್ಲಿ ಮಾತ್ರನೇ ಅಲ್ಲ, ತ್ರಿಪುರಾ ಮತ್ತೆ ಅಸ್ಸಾಂನ ಆನೆಗಳನ್ನ ವಂತಾರಕ್ಕೆ ತರಲಾಗಿರೋದ್ರ ಬಗ್ಗೆಯೂ ಕೂಡ ಸ್ಥಳೀಯ ಜನರು ಕೋಪಗೊಂಡಿದ್ರು. ಜನವರಿ 2025ರಲ್ಲಿ ಅರುಣಾಚಲ ಪ್ರದೇಶದಿಂದ ಇನ್ನೂ 20 ಆನೆಗಳನ್ನ ರಕ್ಷಣೆ ಮಾಡಿರೋದಾಗಿ Vantara ಹೇಳ್ಕೊಂಡಿದೆ. ಫೆಬ್ರವರಿ 16, 2025ರಂದು ತ್ರಿಪುರಾದಿಂದ 12 ಆನೆಗಳನ್ನ ರಕ್ಷಿಸಿ ವಂತಾರಕ್ಕೆ ಕಳಿಸಲಾಗ್ತಾ ಇರೋದ್ರ ಬಗ್ಗೆ ಹೇಳಲಾಯಿತು. ಅವುಗಳಲ್ಲಿ ಒಂದಾನೆ ಪ್ರತಿಮಾ ಮತ್ತೆ ಅದರ ಮರಿಯನ್ನ ಅಸ್ಸಾಂನಲ್ಲಿ ಸಾಗಣೆ ಸಂದರ್ಭದಲ್ಲಿ ತಡೆಯಲಾಯಿತು. ಪ್ರತಿಮಾ ಮಾಲೀಕತ್ವದ ದಾಖಲೆಗಳು ಪೂರ್ಣಗೊಂಡಿಲ್ಲ ಅಂತ ಅರಣ್ಯ ಇಲಾಖೆ ಅಧಿಕಾರಿಗಳು ತಿಳಿಸಿದ್ರು. ಪ್ರತಿಮಾ ಸ್ಥಿತಿ ತುಂಬಾನೇ ಕೆಟ್ಟದಾಗಿದ್ದು ಪ್ರಯಾಣಿಸುವಂತ ಸ್ಥಿತಿಯಲ್ಲಿ ಇಲ್ಲ ಅಂತ ಅಧಿಕಾರಿಗಳು ಹೇಳಿದ್ರು. ಆ ಸಮಯದಲ್ಲಿ ಅನೇಕ NGO ಕಾರ್ಯಕರ್ತರು Vantara ಆನೆಗಳನ್ನ ಖರೀದಿ ಮಾಡಿ ಮಾರಾಟ ಮಾಡ್ತಾ ಇದೆ ಅಂತ ಆರೋಪ ಮಾಡಿದ್ರು. ಆದ್ರೆ ಈ ಆರೋಪಗಳಿಗೆ ಯಾವುದೇ ದೃಢವಾದ ಪುರಾವೆಗಳನ್ನ ನೀಡಲಾಗಿಲ್ಲ. ಸದ್ಯ ವಂತಾರದಲ್ಲಿ ದೇಶದ ವಿವಿಧ ಕಡೆಗಳಿಂದ ತರಲಾದಂತಹ 200ಕ್ಕೂ ಹೆಚ್ಚು ಆನೆಗಳಿವೆ ಅಂತ ಹೇಳಲಾಗಿದೆ. ಆನೆಗಳ ಇಷ್ಟು ದೊಡ್ಡ ಪ್ರಮಾಣದ ಸ್ಥಳಾಂತರ ಪರಿಸರ ಕಾರ್ಯಕರ್ತರ ಅಚ್ಚರಿ ಕಾರಣ ಆಗಿದೆ. ಇನ್ನು ತ್ರಿಪುರಾದ ಪ್ರತಿಮಾ ಆನೆ ಸ್ಥಳಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ 2 PILಗಳು ಸಲ್ಲಿಸಲಾಗಿದೆ. ಇನ್ನು ಆನೆಗಳು ಮತ್ತಿತರ ಪ್ರಾಣಿಗಳನ್ನ ವಂತಾರಕ್ಕೆ ದೊಡ್ಡ ಪ್ರಮಾಣದಲ್ಲಿ ವರ್ಗಾಯಿಸಿರೋದ್ರ ಬಗ್ಗೆ ಅನುಮಾನಗಳು ವ್ಯಕ್ತವಾಗಿವೆ. ಕಾರ್ಬನ್ ಕ್ರೆಡಿಟ್ ಬಗ್ಗೆಯೂ ಕೂಡ Vantara ವಿರುದ್ಧ ಈಗ ಗಂಭೀರ ಆರೋಪಗಳಿವೆ. ಕಾರ್ಬನ್ ಕ್ರೆಡಿಟ್ ಅಂತ ಅಂದ್ರೆ ಇಂಗಾಲದ ಹೊರಸೂಸುವಿಕೆ ಕಡಿಮೆ ಆಗಿಸೋದಕ್ಕೆ ನಿಗದಿಪಡಿಸುವಂತ ಒಂದು ಮಿತಿಯಾಗಿದೆ. ಎಷ್ಟು ಪ್ರಮಾಣದ ಇಂಗಾಲದ ಹೊರಸೂಸುವಿಕೆಯನ್ನ ತಗ್ಗಿಸ್ತು ಅನ್ನೋದ್ರ ಮೇಲೆ ಒಂದು ಸಂಸ್ಥೆ ಕಾರ್ಬನ್ ಕ್ರೆಡಿಟ್ ಅನ್ನು ಲೆಕ್ಕ ಹಾಕಲಾಗತ್ತೆ. ಅಂದಾಜಿನ ಪ್ರಕಾರ Vantara ವಾರ್ಷಿಕವಾಗಿ 4300 ಟನ್ ಕಾರ್ಬನ್ ಕ್ರೆಡಿಟ್ ಅನ್ನ ಗಳಿಸುತ್ತೆ. ಇನ್ನು ರಿಲಯನ್ಸ್ ಗ್ರೂಪ್ ತನ್ನ ಇಂಗಾಲದ ಹೊರಸೂಸುವಿಕೆಯನ್ನು ತಟಸ್ಥಗೊಳಿಸೋದಕ್ಕೆ ಈ ಕಾರ್ಬನ್ ಕ್ರೆಡಿಟ್ ಅನ್ನ ಬಳಸಬಹುದು. ಅಲ್ಲದೆ ಈ ಕಾರ್ಬನ್ ಕ್ರೆಡಿಟ್ ಅನ್ನ ಇತರ ಕೈಗಾರಿಕೆಗಳಿಗೂ ಕೂಡ ಮಾರಾಟ ಮಾಡಬಹುದು. ಆದ್ರೆ Vantara ಕಾರ್ಬನ್ ಕ್ರೆಡಿಟ್ ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಡೇಟಾವನ್ನ ಅಧಿಕೃತವಾಗಿ ಬಹಿರಂಗಪಡಿಸಿಲ್ಲ ಅನ್ನುವಂಥ ಆರೋಪ ಇದೆ. ಈ ಎಲ್ಲಾ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು Vantara ವಿರುದ್ಧದ PIL ವಿಚಾರಣೆ ನಡೆಸಿದಂತಹ ಸುಪ್ರೀಂ ಕೋರ್ಟ್ SITಯನ್ನು ರಚನೆ ಮಾಡಿದೆ. ನ್ಯಾಯಮೂರ್ತಿ ಚಲಮೇಶ್ವರ್ ನೇತೃತ್ವದ ಈ SITಯಲ್ಲಿ ಉತ್ತರಾಖಂಡ್ ಮತ್ತೆ ತೆಲಂಗಾಣ ಹೈಕೋರ್ಟ್ನ ಮಾಜಿ ಮುಖ್ಯ ನ್ಯಾಯಮೂರ್ತಿ ರಾಘವೇಂದ್ರ ಚೌಹಾಣ್, ಮುಂಬೈನ ಮಾಜಿ ಪೊಲೀಸ್ ಆಯುಕ್ತ ಹೇಮಂತ್ ನಾಗರಾಲೆ ಮತ್ತೆ ಕಸ್ಟಮ್ಸ್ ಹೆಚ್ಚುವರಿ ಆಯುಕ್ತ ಅನೀಶ್ ಗುಪ್ತಾ ಇದ್ದಾರೆ. ವನ್ಯಜೀವಿ ರಕ್ಷಣಾ ಕಾಯ್ದೆ 1972 ಮತ್ತೆ ಅದರ ಅಡಿಯಲ್ಲಿ ಮಾಡಲಾದಂತಹ ಮೃಗಾಲಯಗಳ ನಿಯಮಗಳ ಅನುಸರಣೆ ಆಗಿದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ಅಂತಾರಾಷ್ಟ್ರೀಯ ವ್ಯಾಪಾರ ಕಾನ್ಫರೆನ್ಸ್ನ ಅಂದ್ರೆ CITES ನಿಯಮಗಳ ಅನುಸರಣೆ ನಡೆದಿದೆಯಾ ಅನ್ನೋದ್ರ ಬಗ್ಗೆ ಪಶು ಸಂಗೋಪನೆ ಹಾಗೆ ಪಶು ವೈದ್ಯಕೀಯ ಆರೈಕೆ, ಪ್ರಾಣಿ ಕಲ್ಯಾಣದ ಮಾನದಂಡಗಳು, ಮರಣ ಪ್ರಮಾಣ ಮತ್ತೆ ಅದರ ಕಾರಣಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಕ್ರಿಯೆಗಳ ಅನುಸರಣೆ ಆಗ್ತಾ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಈ ಒಂದು SIT ಪರಿಶೀಲನೆ ನಡೆಸಲಿದೆ. ಹವಾಮಾನ ಪರಿಸ್ಥಿತಿಗಳು ಮತ್ತೆ ಕೈಗಾರಿಕಾ ವಲಯದ ಬಳಿ ಇರುವ ಸ್ಥಳದ ಬಗ್ಗೆ ಇರುವಂತಹ ಆರೋಪಗಳು, ಖಾಸಗಿ ಸಂಗ್ರಹ, ಸಂತಾನೋತ್ಪತ್ತಿ, ಸಂರಕ್ಷಣಾ ಕಾರ್ಯಕ್ರಮಗಳು ಮತ್ತೆ ಜೀವ ವೈವಿಧ್ಯ ಸಂಪನ್ಮೂಲಗಳ ಬಳಕೆಯ ಬಗ್ಗೆ ಇರುವಂತಹ ದೂರುಗಳು, ಕಾನೂನಿನ ವಿವಿಧ ನಿಬಂಧನೆಗಳ ಉಲ್ಲಂಘನೆ, ಪ್ರಾಣಿಗಳು ಅಥವಾ ಪ್ರಾಣಿಗಳ ವಸ್ತುಗಳ ವ್ಯಾಪಾರ, ವನ್ಯಜೀವಿ ಕಳ್ಳ ಸಾಗಣೆ ಇತ್ಯಾದಿಗಳ ಬಗ್ಗೆ ದೂರುಗಳು, ಅರ್ಜಿಗಳಲ್ಲಿ ಉಲ್ಲೇಖಿಸಲಾದಂತಹ ವರದಿಗಳು, ಲೇಖನಗಳನ್ನು ಪರಿಶೀಲಿಸುವಂತೆ SITಗೆ ಕೋರ್ಟ್ ಸೂಚನೆಯನ್ನು ನೀಡಿದೆ. ಇನ್ನು ಹಣಕಾಸಿನ ಅಕ್ರಮ, ಹಣ ವರ್ಗಾವಣೆ ಇತ್ಯಾದಿಗಳಿಗೆ ಸಂಬಂಧಪಟ್ಟಂತಹ ದೂರುಗಳು ಮತ್ತಿತರ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಪರಿಶೀಲಿಸುವಂತೆ ಕೂಡ ಕೋರ್ಟ್ SITಗೆ ನಿರ್ದೇಶನವನ್ನ ನೀಡಿದೆ. ಇನ್ನು ಸೆಪ್ಟೆಂಬರ್ 12ರೊಳಗೇನೆ SIT ತನ್ನ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗಿದೆ. ಸುಪ್ರೀಂ ಕೋರ್ಟ್ ಸೆಪ್ಟೆಂಬರ್ 15ರಂದು ಈ ಒಂದು ಪ್ರಕರಣವನ್ನ ವಿಚಾರಣೆ ನಡೆಸಲಿದೆ. Vantara ವಿರುದ್ಧದ ಆರೋಪಗಳು ಬಹಳನೇ ಗಂಭೀರವಾಗಿವೆ. ಸತ್ಯ ಏನು ಅನ್ನೋದು ಈಗ ಬಯಲಾಗಬೇಕಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.